ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಕ್ರ್ಯಾಬ್ದು ಒಳ್ಳೆಯ ಒಂದು ಬ್ಯೂಟಿಫುಲ್ ಆಗಿರುವ ಸಾರು ಮಾಡಿದೆ. ಕ್ರ್ಯಾಬ್ ಅಥವಾ ದೆಂಜಿ, ಏಡಿ, ಹೀಗೆ ನಾನಾ ಭಾಷೆಯಲ್ಲಿ ನಾನಾ ಹೆಸರಿಟ್ಟು ಇದನ್ನು ಕರೀತಾರೆ. ಇದೊಂದು ತುಂಬ ಟೇಸ್ಟಿಯಾಗಿರುವಂತಹ ಮೀನು. ಈ ಕೊಲೆಸ್ಟ್ರಾಲ್ ಅದಕ್ಕೆ ಇರುವವರು ಮತ್ತು ಶುಗರ್ ಜಾಸ್ತಿ ಇರುವವರು, ಕಿಡ್ನಿ ಕಾಯಿಲೆ ಇರುವವರೆಲ್ಲ ಈ ಮೀನು ತಿನ್ನದಿರೋದು ಬಹಳ ಒಳ್ಳೆಯದು. ಸಾಮಾನ್ಯ ಜನರು ಯಾರು ಬೇಕಾದರೂ ಇದನ್ನು ಎಷ್ಟು ಬೇಕಾದ್ರೂ ತಿನ್ಬೋದು. ಮತ್ತು ತುಂಬ ದಪ್ಪ ಇರುವವರು ಕೂಡ ಕ್ರ್ಯಾಬ್ನೆಲ್ಲ ಅತಿಯಾಗಿ ಸೇವಿಸಬಾರ್ದು, ಲಿಮಿಟಾಗಿ ಸೇವಿಸಬೇಕು. ಈಗ ನಾವು ಕ್ರ್ಯಾಬ್ನ ಹೇಗೆ ಸಾರು ಮಾಡೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಇಲ್ಲಿ ನಾನು ಕ್ರ್ಯಾಬ್ನ ಕಟ್ ಮಾಡಿಸ್ಕೊಂಡು ಬಂದಿದ್ದೇನೆ, ಚೆನ್ನಾಗಿ ತೊಳೆದು ಈಗ ಒಂದು 2ರಿಂದ 3 ನಿಮಿಷ ಇದನ್ನು ಬೇಯಿಸ್ತೀನಿ ಸ್ವಲ್ಪ ಉಪ್ಪಾಕಿ. ಯಾಕೆಂದರೆ ಕ್ರ್ಯಾಬಲ್ಲಿರುವ ನೀರು ಸ್ವಲ್ಪ ಬಿಟ್ಕೊಂಡು ಆಮೇಲೆ ಮಸಾಲೆ ಸೇರಿಸಿದರೆ ಕ್ರ್ಯಾಬ್ ಸಾರು ರುಚಿ ರುಚಿಯಾಗಿರುತ್ತೆ. ಮತ್ತು ಇದು ತುಂಬ ತೆಳು ಸಾರು ಅಲ್ಲ, ಸ್ವಲ್ಪ ದಪ್ಪ ಇರಬೇಕು ಸಾರು. ಹಾಗೆ ತುಂಬ ಖಾರನೂ ಕೂಡ ಮಾಡಬಾರ್ದು, ಮತ್ತು ಯಾವುದು ಬ್ಯಾಡಗಿ ಮೆಣಸು ಕೂಡ ಇದಕ್ಕೆ ಹಾಕಬಾರ್ದು. ಈಗ ನೋಡಿ, ನಮ್ಮದು ಕ್ರ್ಯಾಬ್ ಎಲ್ಲ ಆಲ್ರೆಡಿ ಬೆಂದಾಯಿತು. ಇವಾಗ ನಾವು ಇದಕ್ಕೆ ಬೆಂದಂದರೆ ಒಂದು 3 ನಿಮಿಷ ಎಷ್ಟು ಬಾಯ್ಲ್ ಮಾಡಬೇಕು ಅಷ್ಟು ಬಾಯ್ಲ್ ಮಾಡಿ ಆಗಿದೆ. ಪೂರ್ತಿ ಬೆಂದಿಲ್ಲ, ಪೂರ್ತಿ ಬೇಯಲೂಬಾರ್ದು. 1.5 ಕಿಲೋ ಕ್ರ್ಯಾಬ್ ಇತ್ತು. ಈಗ ನಾನು 3 ಗಡಿ ಅಂದರೆ 1.5 ಗಡಿ ಅಂದರೆ ಒಂದು ಇಡೀ ತೆಂಗಿನಕಾಯಿ, ಇನ್ನೊಂದು ತೆಂಗಿನಕಾಯಿ ಅರ್ಧ ಭಾಗದಷ್ಟು ತುರಿದಿಟ್ಟಿದ್ದೀನಿ. ಈ ಕ್ರ್ಯಾಬ್ ಸಾರಿಗೆಲ್ಲ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ, ಮೆಣಸು ಖಾರ ಎಲ್ಲ ಸ್ವಲ್ಪ ಕಮ್ಮಿ, ಒಂಥರ ಸ್ವಲ್ಪ ಗಟ್ಟಿಯಾಗಿ ಸಾರು ಮಾಡೋದು. ಇವಾಗ ನಮಗೆ ಖಾರ ಬೇಕಾದ್ರೆ ಒಂಚೂರು ಹಾಕ್ಕೊಳ್ಳಿ. ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ, ಇದು ಖಾರ ಜಾಸ್ತಿ ಇಲ್ಲ, 22 ತಗೊಂಡಿದ್ದೇನೆ. ಇದನ್ನು ನಿಧಾನಗತಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸೀದು ಹೋಗದಾಗೆ ಇದನ್ನು ಹುರಿಬೇಕು. ನಮಗೆ ಘಮ ಘಮ ಅಂತ ಸ್ಮೆಲ್ ಬರಬೇಕು ಇದು ಹುರಿತಾ ಇರುವಾಗ. ಇದು ಹೈ ಫ್ಲೇಮಲ್ಲಿ ಇಟ್ಟು ನಾವು ಫ್ರೈ ಮಾಡ್ತಾ ಹೋದರೆ ಅದು ಸೀದು ಹೋಗುತ್ತೆ. ಸೀದು ಹೋದಾಗ ಸಾರಿನ ಬಣ್ಣನೂ ಕೂಡ ಚೆನ್ನಾಗಿರೋದಿಲ್ಲ. ನಮಗೆಲ್ಲ ಎಲ್ಲ ಕಲರ್ ಇರಬೇಕು ಸಾರು. ಹಾಗೆ ಇದು ಹುರಿತಾ ಬರುವಾಗ ಒಂದು 3/4 ಸ್ಪೂನಷ್ಟು ಧನಿಯಾ ಬೀಜ ಕೂಡ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಇನ್ನೇನು ವಿಶೇಷವಾಗಿ ಯಾವ ಮಸಾಲೆ ಕೂಡ ನಾವು ಹಾಕೋದಿಲ್ಲ ಇದಕ್ಕೆ. ಆಮೇಲೆ ಸ್ವಲ್ಪ ಅಷ್ಟು ಒಂದು ಸಣ್ಣ ನಿಂಬೆ ಗಾತ್ರಕ್ಕಿಂತಲೂ ಕಮ್ಮಿ ಹುಣಸೆಹಣ್ಣು, ಕ್ರ್ಯಾಬಿಗೆ ಹುಣಸೆಹಣ್ಣು ಕೂಡ ಜಾಸ್ತಿ ಹಾಕ್ಲಿಕ್ಕಿಲ್ಲ. ಹಾಗೆ ಇದನ್ನು ಗುಂಟೂರು ಮೆಣಸಿನಕಾಯಿ ಮತ್ತು ಧನಿಯಾ ಬೀಜ ರುಬ್ಬಿದ ಮೇಲೆ ನಾವು ಇಷ್ಟು ಹುಣಸೆಹಣ್ಣು ತಗೊಂಡು, ಅಂದರೆ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರಕ್ಕಿಂತಲೂ ಒಂಚೂರು ಕಮ್ಮಿ, ಅದರ ಮುಕ್ಕಾಲು ಭಾಗದಷ್ಟು ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಅರಿಶಿನ 1 ಸ್ಪೂನ್ ಅರಿಶಿನ ಪುಡಿ ಹಾಕಿ ನೀರು ಹಾಕಿ ಇದನ್ನು ಚೆನ್ನಾಗಿ ರುಬ್ಬಿ ತೆಂಗಿನ ತುರಿ, ನಮ್ಮ ಗುಂಟೂರು ಮೆಣಸಿನಕಾಯಿ, ಧನಿಯಾ ಬೀಜ, ಹುಣಸೆಹಣ್ಣು, ಅರಿಶಿನ ಪುಡಿ, ನೀರು ಇದನ್ನು ಹಾಕಿ ಒಂದು ಸಣ್ಣ ತರಿ ಇದ್ದರೂ ಕೂಡ ಪರವಾಗಿಲ್ಲ, ತುಂಬ ನುಣ್ಣಗಾಗಬೇಕು ಅಂತ ಇಲ್ಲ. ಹಾಗೆ ನುಣ್ಣಗೆ ಆಗದೆ ಇರಲಿಕ್ಕೂ ಸಾಧ್ಯ ಇಲ್ಲ. ಒಂದು ಸಣ್ಣ ತರಿಯಾಗಿ ರುಬ್ಬಿ ಅಷ್ಟೊತ್ತಿಗೆ ನಾವು ಇಟ್ಟ ಈ ಏನು ಹೇಳಿದೆ ಇದು ಕೂಡ ನಮ್ಮ ಕ್ರ್ಯಾಬ್ ಕೂಡ ಇಲ್ಲಿ ಬಾಯ್ಲ್ ಆಗಿದೆ. ಒಂದೆರಡರಿಂದ 3 ನಿಮಿಷ ಬಾಯ್ಲ್ ಆದರೆ ಸಾಕು. ಇವಾಗ ಇದನ್ನು ರುಬ್ಬಿ ನಮ್ಮ ಬಾಯ್ಲ್ ಆಗಿರುವ ಕ್ರ್ಯಾಬಿಗೆ ಸೇರಿಸಿ ಇದನ್ನು ಚೆನ್ನಾಗಿ ಕುದಿಸಬೇಕು. ಇದಕ್ಕೆ ಯಾವ ಒಗ್ಗರಣೆನೂ ಏನೂ ಹಾಕಲಿಕ್ಕಿಲ್ಲ. ಯಾಕಂದರೆ ಕೊನೆಯಲ್ಲಿ ಚೆನ್ನಾಗಿ ಬೆಂದ ಮೇಲೆ ಮನೆಯಿಡೀ ಸ್ಮೆಲ್ ಬರುತ್ತೆ. ಕ್ರ್ಯಾಬ್ ಸಾರು ಮಾಡಿದಷ್ಟು ರುಚಿಕರವಾಗಿರುತ್ತೆ, ಅಷ್ಟು ನೋಡಲಿಕ್ಕೆ ಕೂಡ ಸೂಪರಾಗಿರುತ್ತೆ. ಎಲ್ಲ ಎಲ್ಲ ಕಲರ್ಸ್ ಸಾರಿದು. ಆಮೇಲೆ ಮತ್ತೆ ಸಾರು ಕುದಿಯುವಾಗ ಒಂದು ಸಲ ಉಪ್ಪು ನೋಡ್ಕೊಳ್ಬೇಕು ನೀವು. ಉಪ್ಪು ನೋಡಿ ಬೇಕಂದರೆ ಅಗತ್ಯ ಇದ್ದರೆ ಉಪ್ಪು ಹಾಕಬೇಕು. ಆಮೇಲೆ ಇದಕ್ಕೆ ಮೇಯ್ನ್ ಆಗಿರೋದು ಕುದೀತಾ ಇರುವಾಗ ಒಂದು 1.5 ಕಿಲೋ ಕ್ರ್ಯಾಬಿಗೆ ಒಂದು 2 ದೊಡ್ಡ ಈರುಳ್ಳಿಯಷ್ಟು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈರುಳ್ಳಿ, ಕ್ರ್ಯಾಬು, ಮಸಾಲೆ ಎಲ್ಲ ಒಟ್ಟಿಗೆ ಕುದಿಬೇಕು. ಆಗಲೇ ಇದು ತುಂಬ ರುಚಿಕರವಾಗಿರುತ್ತೆ. ಕ್ರ್ಯಾಬು ಮತ್ತು ಈರುಳ್ಳಿಗೆ ಒಂದೇ ರೀತಿಯ ಸಮಯ ಸಾಕು ಬೇಯಲಿಕ್ಕೆ. ಈರುಳ್ಳಿಗೆ ಕಮ್ಮಿ, ಕ್ರ್ಯಾಬಿಗೆ ಜಾಸ್ತಿ ಅಂತ ಇಲ್ಲ. ಅದು ಒಟ್ಟಿಗೆ ಬೇಯುವಾಗ ಅದರಲ್ಲಿ ತುಂಬ ಸ್ಮೆಲ್ ಬರುತ್ತೆ. ಇದು ಕ್ರ್ಯಾಬಲ್ಲಿ ಬೇರೆ ಬೇರೆ ಥರವಾಗಿ ಅಡುಗೆಗಳನ್ನು ಮಾಡ್ಬೋದು. ಇನ್ನು ನಾನು ಒಳ್ಳೊಳ್ಳೆ ಅಡುಗೆ ನಿಮಗೆ ಕ್ರ್ಯಾಬಲ್ಲಿ ತೋರಿಸ್ತೀನಿ. ನೀವೆಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. Tata, bye, see you, take care.